ಬೆಳಗಾವಿಯಲ್ಲಿ ಬಿಜೆಪಿಯಿಂದ ಸರ್ಕಾರದ ವಿರುದ್ಧ ಪ್ರತಿಭಟನೆ. ಬಿಜೆಪಿ ಉತ್ತರ, ದಕ್ಷಿಣ ಹಾಗೂ ಗ್ರಾಮೀಣ ಘಟಕದಿಂದ ಪ್ರತಿಭಟನೆ. ಚೆನ್ನಮ್ಮ ವರ್ತುಲದಿಂದ ಡಿಸಿ ಕಚೇರಿವರೆಗೆ ನಡೆದ ಪ್ರತಿಭಟನಾ ಮೆರವಣಿಗೆ ಸರ್ಕಾರದ ವಿರುದ್ಧ ಕಿಡಿಕಾರಿದ ಮುಖಂಡರು. ಬೆಲೆ ಏರಿಕೆ ಸೇರಿದಂತೆ ಇತರೆ ಸಮಸ್ಯೆಗಳಿಂದ ಆಡಳಿತ ವೈಫಲ್ಯವೆಂದು ಆರೋಪಿಸಿ ಸರ್ಕಾರದ ವಿರುದ್ಧ ಬೆಳಗಾವಿ ಬಿಜೆಪಿಯ ಉತ್ತರ, ದಕ್ಷಿಣ ಹಾಗೂ ಗ್ರಾಮೀಣ ಘಟಕದಿಂದ ಶನಿವಾರ ಪ್ರತಿಭಟನೆ ನಡೆಸಲಾಯಿತು. ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಜಮಾಯಿಸಿದ ವಿವಿಧ ಮಂಡಳಗಳ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಧಿಕ್ಕಾರದ ಫಲಕಗಳನ್ನು ಪ್ರದರ್ಶಿಸಿದರು. ಇವಳು ಮಾತನಾಡಿದ ಮಹಾನಗರ ಬಿಜೆಪಿ ಅಧ್ಯಕ್ಷ ಗೀತಾ ಸುತಾರ್, Congress ಸರ್ಕಾರ ಪ್ರತಿಯೊಂದು ವಸ್ತುವಿನ ಬೆಲೆಯನ್ನ ಗಗನಕ್ಕೇರಿಸಿದೆ. ಮುಸ್ಲಿಮರಿಗೆ ಬಜೆಟ್ನಲ್ಲಿ 4% ಹಣ ತೆಗೆದಿರಿಸಿರುವ ಮೂಲಕ ಉಳಿದ ಅಲ್ಪಸಂಖ್ಯಾತರ ಸಮಾಜಗಳನ್ನು ಕಡೆಗಣಿಸಿ ಸಂವಿಧಾನಕ್ಕೆ ಅವಮಾನಿಸಿದೆ. ಇದು ಜನವಿರೋಧಿ ಸರ್ಕಾರವಾಗಿದೆ. ಗ್ಯಾರಂಟಿಗಳ ಹೆಸರಿನಲ್ಲಿ ಆತ್ಮಹತ್ಯೆ ಗ್ಯಾರಂಟಿ ನೀಡಿದೆ. ಮಹಿಳೆಯರ ಮೇಲೆ ನಿರಂತರವಾಗಿ ಅತ್ಯಾಚಾರಗಳು ನಡೆಯುತ್ತಿವೆ. ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿದ್ದು, ಈ ಸರ್ಕಾರದ ವಿರುದ್ಧ ನಾವು ಮಂಡಳ, ತಾಲೂಕು, ಜಿಲ್ಲೆಗಳಲ್ಲಿ ನಿರಂತರವಾಗಿ ಪ್ರತಿಭಟನೆ ಮಾಡುತ್ತೇವೆ ಎಂದರು. ಬಿಜೆಪಿ ಮುಖಂಡ ಮುರುಗೇಂದ್ರ ಗೌಡ ಪಾಟೀಲ್ ಮಾತನಾಡಿ, ಉಚಿತ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟು ಇನ್ನೊಂದು ಕಡೆಗೆ ಬೆಲೆಯನ್ನ ಏರಿಸಿ ಒಂದು ಕೈಯಿಂದ ಕೊಟ್ಟು ಮತ್ತೊಂದು ಕೈಯಿಂದ ಕಸಿದುಕೊಳ್ತಿದೆ. ಸರ್ಕಾರದ ಭ್ರಷ್ಟಾಚಾರವನ್ನ ಜನರಿಗೆ ತಿಳಿಸುವಗೋಸ್ಕರ ನಾವು ನಿರಂತರವಾಗಿ ಹೋರಾಟಗಳನ್ನ ಮಾಡ್ತಿದ್ದೇವೆ ಎಂದರು. ಮುಖಂಡ ರಮೇಶ್ ದೇಶಪಾಂಡೆ ಮಾತನಾಡಿ, ಮಂತ್ರಿಗಳ ಮೇಲೆ ಹನಿ ಟ್ರ್ಯಾಪ್ ನಡೆಯುತ್ತಿದೆ. ಅವರ ಮಗನ ಮೇಲೆ ಕೊಲೆ ಯತ್ನ ಆಗಿದೆ. ಅವರಿಗೆ ರಕ್ಷಣೆ ಇಲ್ಲದಿದ್ದರೆ ಸಾಮಾನ್ಯರ ಗತಿಯೇನು? ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಹದಗೆಟ್ಟಿದೆ ಎಂದು ಆರೋಪಿಸಿದರು. ಪ್ರತಿಭಟನಾ ಮೆರವಣಿಗೆಯು ಜಿಲ್ಲಾಧಿಕಾರಿಗಳ ಕಚೇರಿ ಆವರಣಕ್ಕೆ ಬಂದು ತಲುಪಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಬಿಜೆಪಿಯ ಮುಖಂಡರಾದ ಈರಯ್ಯ, ಮಂಜುನಾಥ್, ಗಣೇಶ್ ದೇಸಾಯಿ, ರಾಕುವರ್ ಪಾವ್ಲೆ, ವಿಜಯ ಕೊಡಗನೂರ್, ಯುವರಾಜ್ ಜಾಧವ್ ಸೇರಿದಂತೆ ನೂರಾರು ಕಾರ್ಯಕರ್ತರು, ಮುಖಂಡರು ಭಾಗವಹಿಸಿದ್ರು.
ನೀವು ಫ್ರೀ ಕೊಡ್ತೇನೆ ಅಂತೇಳಿ ಏನು ಫ್ರೀ 5 ಯೋಜನೆಗಳು ಕೊಟ್ಟ ನಂತರ ಇಲ್ಲಿ ಹೆಣ್ಮಕ್ಳಿಗೆ ಫ್ರೀ ಬಸ್ ಅಂತ ಹೇಳೋದು, ದರ ಹೆಚ್ಚೋದು, ಬಸ್ ದರವನ್ನು ಹೆಚ್ಚಿಗೆ ಮಾಡೋದು. ಅಂದರೆ ಹೆಣ್ಮಕ್ಳ ಕಡೆ ಇಸ್ಕೊಳ್ಳೋದು, ಫ್ರೀ ಕೊಡೋದು, ಗಂಡು ಮಕ್ಳ ಕೈಲಿ ಇಸ್ಕೊಳ್ಳೋದು. ಅಂದ್ರೆ ಒಂದು ಕೈಲೇ ಕೊಡೋದು, ಎರಡು ಕೈಲೇ ಇಸ್ಕೊಂತ ಈ ಒಂದು ಧೋರಣೆಯನ್ನು ಈ Congress ಸರ್ಕಾರ ದುರಾಡಳಿತವನ್ನು ನಾವು ಬಹಿಷ್ಕರಿಸ್ತಾ ಇದ್ದೇವೆ. ಮೊನ್ನೆ ನಡೆದಂಥ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ bengaluru ಇನಲ್ಲಿ ದೊಡ್ಡ ಬೃಹತ್ ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅಂದೂ ಸಹ ನಾಳೆ ಹೋರಾಟ ಐತಂತ ತಿಳಿದ್ರೂ ಸಹ ಡೀಸೆಲನ್ನು ಅವ್ರು ಹೆಚ್ಚಿಗೆ ಮಾಡ್ತಾರೆ. ಅಂದ್ರೆ ಇದು ಹೋರಾಟ ಮಾಡತವ್ರು, ಜನಪರ ಹೋರಾಟ ಮಾಡತವ್ರು, ಜನರಿಗೆ ಈ ವಿಷಯವನ್ನು ಮುಟ್ಟಿಸುವಂತಹ ಪ್ರಯತ್ನ BJP ಈ ಹೋರಾಟ ಮಾಡ್ತಾ ಇದೆ. ಪ್ರತಿಯೊಬ್ಬ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಜನತೆಗೆ ಈ Congress ಸರ್ಕಾರ ಭ್ರಷ್ಟ ಸರ್ಕಾರ, ಈ Congress ಸರ್ಕಾರ ಬೆಲೆ ಏರಿಸುವ ಸರ್ಕಾರ, ಈ ವಿಷಯವನ್ನು ಪ್ರತಿಯೊಬ್ಬ ಜನತೆಗೆ ನಾವು ತಿಳಿಸ್ತಾ ಇದ್ದೇವೆ. ಈ ಹೋರಾಟ ಅಂದ್ರೆ ಜನತೆಗೆ ತಿಳಿಸುವಂತ ನಮ್ಮ ಹೋರಾಟದ. ಈ Congress ಎಷ್ಟೋ ಯೋಜನೆಗಳನ್ನು ಕೊಡ್ತೇವೆ ಅಂತ ಹೇಳಿ ಸುಳ್ಳು ಸುಳ್ಳು ಆಶ್ವಾಸನೆಯನ್ನು ಹೇಳಿ ಈಗ ಬರೇ ಲೂಟಿ ಮಾಡುವಂಥ ಸರ್ಕಾರ ಇದಾಗಿದೆ. ಅದಕ್ಕೆ ನಾವು ಈ ಹೋರಾಟ ಮಾಡ್ತಾ ಇದ್ದೇವೆ ಅಂತ.